ಕೋಳಿ ಮೊದಲ ಮೊಟ್ಟೆ ಮೊದಲ ಕಥೆ. ಒಂದು ಹಳ್ಳಿ ಅಜ್ಜನ ಮನೆ. ಹಾಸನ ತಾಲೂಕಿನ ಹೆಬ್ಬಾಳೆ ಎಂಬ ಗ್ರಾಮದಲ್ಲಿ ರಾಜೇಶ್ ಎಂಬ ಹದಿನೈದು ವರ್ಷದ ಹುಡುಗ ಮತ್ತು ಅಜ್ಜ ಗೌಡಪ್ಪ ವಾಸಿಸುತ್ತಿದ್ದರು. ಅವರು ತಮ್ಮ ಹಳ್ಳಿಯ ಬುಡದಲ್ಲಿ ಕಬ್ಬಿನ ಗದ್ದೆಗಳ ಮಧ್ಯದಲ್ಲಿ ಕಟ್ಟಿದ ಮರದ ಮನೆ ಮತ್ತು ಅದರ ಪಕ್ಕದಲ್ಲಿ ಕೋಳಿಯ ಗೂಡನ್ನು ಕಥೆ ಪೂರ್ತಿ ನೋಡಿ ತುಂಬಾ ಚೆನ್ನಾಗಿದೆ ಹೊಂದಿದ್ದರು. ರಾಜೇಶ್ ಇತ್ತೀಚೆಗಷ್ಟೇ ಮೊಬೈಲ್ ಕೈಗೆತ್ತಿಕೊಂಡು ಗೂಗಲ್ ಗುರುವಿನಂತೆ ಯಾವುದಾದರೂ ಪ್ರಶ್ನೆಗೆ ಉತ್ತರ ಹುಡುಕುತ್ತಿದ್ದ. ಪ್ರಶ್ನೆಯ ಆರಂಭ ರಾತ್ರಿ ಅಲೆದಾಟ. ಒಂದು ರಾತ್ರಿ ತನ್ನ ಮೊಬೈಲ್ನಲ್ಲಿ ಸ್ಕ್ರೋಲ್ ಮಾಡುತ್ತಿರುವ ರಾಜೇಶ್ಗೆ ಇಂಟರ್ನೆಟ್ನಲ್ಲಿ ಆಶ್ಚರ್ಯಕರ ಪ್ರಶ್ನೆಯೊಂದು ಎದುರಾಯಿತು. ಮೊಟ್ಟೆ ಮೊದಲಾ ಕೋಳಿ ಮೊದಲು? ತಕ್ಷಣ ತಾತನ ನೆನಪಾಯಿತು. ನಮ್ಮ ಅಜ್ಜನ ಬಳಿ ಎಲ್ಲದಕ್ಕೂ ಉತ್ತರವಿದೆ ಎಂದು ಯಾವಾಗಲೂ ಹೇಳುತ್ತಿರುತ್ತಾರೆ ಅಲ್ಲವೇ? ಇವತ್ತು ಹೇಗಿದ್ದಾರೆ ನೋಡೋಣ. ಅವನು ತಕ್ಷಣ ಅವನ ಬಳಿಗೆ ಓಡಿದನು. ಅಜ್ಜನ ಮಾತುಗಳು ಅವನನ್ನು ಕಾಡಿದವು. ಅಜ್ಜ ನಿದ್ರೆಯಲ್ಲಿ ತನ್ನ ಕೆನ್ನೆಗಳನ್ನು ತಿರುಗಿಸುತ್ತಾ ಎಚ್ಚರವಾಯಿತು. ಏನೋ ರಾಜೇಶ, ಮಧ್ಯರಾತ್ರಿಯಲ್ಲಿ ನೀನು ಇಷ್ಟು ಬದಲಾಗಿದ್ದೀಯಾ? ಅಜ್ಜ, ಮೊಟ್ಟೆ ಮೊದಲಾ ಅಥವಾ ಕೋಳಿ? ಅಜ್ಜ ತನ್ನ ಬಾಯಿಂದ ಬೆವರೊರೆಸಿಕೊಂಡು ಅಯ್ಯೋ, ಈ ಪ್ರಶ್ನೆ ಸ್ನೇಹಿತರನ್ನು ಮಾಡಲು ಅಲ್ಲ. ಇದು ಮಕ್ಕಳ ತಲೆಯನ್ನು ತಿರುಗಿಸುವ ಮಾರ್ಗವಾಗಿದೆ. ಮಾರುಕಟ್ಟೆಗೆ ಒಂದು ನಿರ್ಧಾರ ಅಜ್ಜನಿಗೆ ಸಂತೋಷ ತಂದು ಮೂರನೇ ದಿನ ಮಾರುಕಟ್ಟೆಗೆ ಕರೆದುಕೊಂಡು ಹೋಗಿ ಅಲ್ಲಿಯೇ ಪ್ರಶ್ನೆಗೆ ಉತ್ತರ ಬೇಕೆಂದು ರಾಜೇಶ್ ನಿರ್ಧರಿಸಿದ. ಎಲ್ಲರನ್ನೂ ಕೇಳಿ ಅವರ ತರ್ಕವನ್ನು ಕೇಳುತ್ತದೆ. ಅಪ್ಪಣ್ಣ ಕೋಳಿ ವ್ಯಾಪಾರಿ. ಮೊದಲು ಕೋಳಿ ನನಗೆ ಇಪ್ಪತ್ತೈದು ವರ್ಷಗಳಿಂದ ಈ ಮೆಟೀರಿಯಲ್ ವೃತ್ತಿ ಅಲ್ಲ. ಮೊಟ್ಟೆಗಿಂತ ಮೊದಲು ಕೋಳಿ ಇತ್ತು. ರಾಘವ್ ಮೊಟ್ಟೆ ಮಾರಾಟಗಾರ. ಓಹ್ ಮಾಡಿ, ಮೊಟ್ಟೆ ಇಲ್ಲದಿದ್ದರೆ ಕೋಳಿ ಬರುತ್ತಾ? ಮೊಟ್ಟೆ ಮೊದಲು ಬರುತ್ತೆ ಸಾರ್. ಮಧ್ಯಾಹ್ನ ಈ ಮಾತು ದೇವಸ್ಥಾನದ ಮರದ ವೃತ್ತದ ಕೆಳಗೆ ಉದ್ಯಾನ ಸಭೆ ತಲುಪಿತು. ಗ್ರಾಮಸಭೆ ಬುದ್ಧಿವಂತರು ಮಾತನಾಡುತ್ತಾರೆ. ಪಂಡಿತ್ ನಾರಾಯಣಾಚಾರ್ಯ ಧರ್ಮದ ದೃಷ್ಟಿಕೋನದಿಂದ ಸೃಷ್ಟಿಕರ್ತ ಜೀವಿಗಳನ್ನು ಸೃಷ್ಟಿಸಿದನು. ಅದಕ್ಕಾಗಿಯೇ ಕೋಳಿ ಮೊದಲು ಬಂದಿತು.
ಶಿಕ್ಷಕಿ ಮಂಜುಳಮ್ಮ: ನಾವು ವಿಜ್ಞಾನಕ್ಕೆ ಹೋದರೆ ಜೀವನವು ಮೊಟ್ಟೆಯಲ್ಲಿ ಲಭ್ಯವಿದೆ. ಅದಕ್ಕಾಗಿಯೇ ಮೊಟ್ಟೆ ಮೊದಲು ಬಂದಿತು. ಅಜ್ಜ ಗೌಡಪ್ಪ ವಿಷಯಕ್ಕೆ ಬಂದರು. ನೋಡಿ, ಈ ಪ್ರಶ್ನೆ ಕೇಳುವುದು ಒಳ್ಳೆಯದು, ಉತ್ತರಿಸಬೇಕು. ಏಕೆಂದರೆ ತಾವು ನಂಬುವ ಉತ್ತರವನ್ನು ಸತ್ಯವೆಂದು ನಂಬುತ್ತಾರೆ. ರಾಜೇಶ್ ಅವರ ಒಳನೋಟ: ಇಡೀ ದಿನದ ಚರ್ಚೆಯ ನಂತರ ಹಾಸಿಗೆಯ ಮೇಲೆ ಮಲಗಿದ್ದ ರಾಜೇಶ್‌ನಿಗೆ ಏನೋ ಅರಿವಾಯಿತು. ನಾನು ಈ ಪ್ರಶ್ನೆಗೆ ಉತ್ತರವನ್ನು ಕಂಡುಕೊಂಡಿದ್ದರೂ, ನಾನು ಯೋಚಿಸಲು ಕಲಿತಿದ್ದೇನೆ. ಪ್ರತಿ ಪ್ರಶ್ನೆಗೆ ಉತ್ತರವಿಲ್ಲದಿದ್ದರೂ ಆಲೋಚನೆ ಕಾರಣ. ಅಜ್ಜ ತಿರುಗಿ ಹೇಳಿದರು. ಹೇ ನನ್ನ ಮಗು, ಅಂತಿಮವಾಗಿ ಗೂಗಲ್ ತನ್ನ ಗುರಿಯನ್ನು ಕಂಡುಕೊಂಡಿದೆಯೇ? ಮೊಟ್ಟೆ ಕೋಳಿಯ ಗೊಂದಲದ ಪಾಠ ಅದೇ ದಿನ ಸಂಜೆ ಅಜ್ಜ ಮತ್ತು ರಾಜೇಶ್ ಕುಳಿತು ಕುಡಿಯಲು ಮನೆಯ ಪಕ್ಕದ ಗೂಡಿನಲ್ಲಿ ಒಂದು ಕೋಳಿ ಕೂಗುತ್ತಿತ್ತು. ಕೋ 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 ಕೊಕೋರ್. ಅಜ್ಜ ಕೈ ಚಾಚಿ ಚಾ ಕುಡಿಸುತ್ತಾ ಹೇಳಿದರು. ನೋಡು ರಾಜೇಶ್, ಈ ಕೋಳಿ ಈಗ ಮೊಟ್ಟೆ ಹಾಕಲಿರುವೆ ಎಂತ್ಲಾ ಕೂಗುತ್ತಾ ಇದೆ. ಏನೋ ನಿನ್ನ ಪ್ರಶ್ನೆಗೆ ಉತ್ತರ ಸಿಕ್ಕಂತೆ. ರಾಜೇಶ್ ನಗುತ್ತಾ ಹೇಳಿದ, ಅಜ್ಜ, ನೀನು ಹೇಳಬೇಕು, ಆದರೆ ಉತ್ತರವೇ ಮುಖ್ಯವಲ್ಲ. ಆದರೆ ಈ ಪ್ರಶ್ನೆಯು ನನ್ನನ್ನು ಎಲ್ಲರೊಂದಿಗೆ ಮಾತಾಡಿಸಲು, ಕಲಿಯಲು, ಆಲೋಚಿಸಲು ಮತ್ತು ನಕ್ಕು ನಗಿಸಲು ಮಾಡಿತು. ಇದಕ್ಕಿಂತ ಮಿಗಿಲಾದ ಉತ್ತರ ಬೇಕಾ? ಅಜ್ಜ ಹಾಸ್ಯವಾಗಿ ಉತ್ತರಿಸಿದರು. ಅದಕ್ಕೆ ನಾನೆಂದು ನಿನ್ನ ಮೊದಲ ಬಾರಿಗೆ ಬುದ್ಧಿವಂತ ಮೊಟ್ಟೆ ಅಂತ ಕರೀತೀನಿ. ಈಗಿದೆ ನಿನ್ನ ಹೆಸರು ಮೊಟ್ಟೆ ರಾಜೇಶ್. ಅದೇ ಸಂದರ್ಭದಲ್ಲಿ ಕೋಳಿ ಕೊಕ್ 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 ಕೊಕೊಕೋರ್ ಎಂದು ಅಬ್ಬರಿಸಿದಾಗ ಇಬ್ಬರೂ ಮುಖ ಮುಚ್ಚಿಕೊಂಡು ನಗುತ್ತಾ ಒಳಗೆ ಹೋದರು. ಕಥೆಯ ಸಾರಾಂಶ: ಪ್ರಶ್ನೆಗಳಿಗೆ ಉತ್ತರಗಳಿವೆ. ಆಲೋಚನೆ, ಸಂಭಾಷಣೆ ಮತ್ತು ನಗು ನಮ್ಮ ಬದುಕಿನ ಅಡಿಪಾಯ. ಕೆಲವೊಮ್ಮೆ ಉತ್ತರ ಪಡೆಯದೇ ಇರುವುದೇ ಬುದ್ಧಿವಂತಿಕೆಯ ಮೊದಲ ಹೆಜ್ಜೆ.